ಆಲ್ ರೈಟ್, ಹಾಗಾದ್ರೆ ಈ ವಿವಾದಕ್ಕೆ ಸಂಬಂಧಪಟ್ಟಂತೆ ಮಾತಾಡೋದಕ್ಕೆ ಅತಿಥಿಗಳು ನಮ್ಮೊಂದಿಗಿದ್ದಾರೆ. ಬನ್ನಿ ಅವ್ರನ್ನ welcome ಮಾಡೋಣ. ನಮ್ಮೊಂದಿಗೆ ಇದ್ದಾರೆ ಹಿಂದೂ ಮುಖಂಡರಾದಂತಹ ಎಸ್ ಭಾಸ್ಕರನ್ ಅವರು. ಭಾಸ್ಕರನ್ ಅವರೇ ಭಾಸ್ಕರನ್ ಅವರೇ ತಮಗೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಅದೇ ರೀತಿ ಇನ್ನೊಬ್ಬ ಅತಿಥಿ ಕೂಡ ನಮ್ಮೊಂದಿಗೆ ಜಾಯಿನ್ ಆಗಿದ್ದಾರೆ. ಅವರು ಶಶಿಕಾಂತ್ ಯಡಹಳ್ಳಿ ಅವರು. ಶಶಿಕಾಂತ್ ಅವರೇ, ತಮಗೂ ಕೂಡ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಅದೇ ರೀತಿ ಮುಸ್ಲಿಂ ಮುಖಂಡರಾದಂಥ ಉಮರ್ ಶರೀಫ್ ಜಾಯ್ನ್ ಆಗಿದ್ದಾರೆ. ಸರ್, ತಮಗೂ ಕೂಡ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲನೇದಾಗಿ ಭಾಸ್ಕರನ್ ಅವರೇ, ತಾವು ಎಚ್ ಆಂಜನೇಯ ಮತ್ತು ಇವರು ಯಾರು ಸಾದಿಕ್ ಪಾಷಾ ಅವರ ಮಾತುಗಳನ್ನ ತಾವು ಕೇಳಿಸ್ಕೊಂಡ್ರಿ ಅಂತ ಅನ್ಸುತ್ತೆ. ತುಂಬಾ ಗೌರವಯುತವಾಗಿ, ತುಂಬಾ ಶಾಂತವಾಗಿ ಅವರೆಲ್ಲ ಕುತ್ಕೊಂಡು ನಮಾಜ್ ಮಾಡ್ತಾರೆ. ಅವರು ನಾಮ ಹಾಕೊಂಡು ಬಡ್ಕೊಂಡು ಜೋರ್ ಜೋರಾಗಿ ಶಬ್ದ ಮಾಡ್ಕೊಂಡು ಅವರು ಏನು ಮಾಡಿಲ್ಲ. ನೀವು ಅವರಿಂದ ಕಲ್ತ್ಕೋಬೇಕು.
ನೋಡಿ, ಯಾವುದೇ ರೀತಿಯಾದಂತಹ ರಿಲಿಜಿಯಸ್ ಆ್ಯಕ್ಟಿವಿಟಿ ಅಥವಾ ಇನ್ಯಾವುದೋ ಒಂದು ಐಡಿಯಾಲಜಿಕಲ್ ಆ್ಯಕ್ಟಿವಿಟಿ ಮಾಡಬೇಕಾದ್ರೆ it should not stand in the way of public order ಅಂತ ಹೇಳ್ತಾರೆ.
ಹ್ಮ್
ಅಂದರೆ ನಾವು ಮಾಡೋ ಪ್ರಾರ್ಥನೆ ಅಥವಾ ನಾವು ಇನ್ಯಾವುದೋ ಒಂದು ಸಂಸ್ಕಾರವನ್ನು, ಒಂದು ಸಂಸ್ಕೃತಿಯನ್ನು ಫಾಲೋ ಮಾಡಬೇಕಾದ್ರೆ ಅದು ಬೇರೆ ಜನರಿಗೆ ನೋವಾಗದೇ ಇರೋ ರೀತಿಯಲ್ಲಿ ಮತ್ತು ಪಬ್ಲಿಕ್ ಯಾರಿಗೂ ತೊಂದರೆ ಆಗದೇ ಇರೋ ರೀತಿಯಲ್ಲಿ ಮಾಡಬೇಕು. ಈಗ ಸಾದಿಕ್ ಪಾಷಾ ಅವರು ಹೇಳಿದ್ದನ್ನು ಕೇಳಿಸ್ಕೊಂಡೆ. ಮುಸಲ್ಮಾನರು ಇಂಟರ್ನ್ಯಾಷನಲ್ ಟ್ರಾವೆಲ್ಲು ಮಾಡ್ತಾರೆ ಅಷ್ಟು ಅತಿ ಹೆಚ್ಚು ಅಂತ.
ಅತಿ ಹೆಚ್ಚು ಇಂಟರ್ನ್ಯಾಷನಲ್ ಟ್ರಾವೆಲ್ ಮಾಡೋದು ಮುಸಲ್ಮಾನರು. ನಿಮ್ಗೆ ಹೊಟ್ಟೆ ಉರಿ.
ಒಂದು ನಿಮಿಷ ಒಂದು ನಿಮಿಷ ಮುಸಲ್ಮಾನರು ಅತಿ ಹೆಚ್ಚು ಟ್ರಾವೆಲ್ ಮಾಡೋದು ಬರೀ ಮಿಡ್ಲ್ ಈಸ್ಟಿಗೆ ಮಾತ್ರ.
ಹ್ಮ್
ಅಮೇರಿಕಾಗೆ, ಆಸ್ಟ್ರೇಲಿಯಾಗೆ, ನ್ಯೂಜಿಲ್ಯಾಂಡ್ಗೆ, ಯುನೈಟೆಡ್ ಕಿಂಗ್ಡಮ್ಗೆ ಹಿಂದೂಗಳು ಹೋಗ್ತಾರೆ, ಕ್ರೈಸ್ತರು ಹೋಗ್ತಾರೆ, ಎಲ್ಲರೂ ಹೋಗ್ತಾರೆ. ಆದ್ದರಿಂದ ಅವ್ರು ಮಾಡಿದಂಥ ಆ ಆ ವಾದ ಅದು ಸರಿಯಲ್ಲ.
ಅದು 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 that is none of our business. ಯಾರು ಎಲ್ಲಿಗಾದ್ರೂ ಹೋಗ್ಕೊಳ್ಳಿ. ಹ್ಮ್ ಓಕೆ.
ಎರಡನೇದು, ಆಂಜನೇಯ ಅವರು ಅವರು ಕೋಲಿಡ್ಕೊಂಡು ಹೋದ್ರ, ಅವ್ರು ಬರೀ ಪ್ರಾರ್ಥನೆ ಮಾಡಿದ್ದಾರೆ.
ಹ್ಮ್ ಹ್ಮ್
ಕೋಲಿಡ್ಕೊಂಡು ಆರ್ ಎಸ್ ಎಸ್ ಸರಸಂಘ ಚಾಲಕರು ನಿರ್ದೇಶನದಲ್ಲಿ ಅವರು ಫ್ಲ್ಯಾಗ್ ಮಾರ್ಚ್ ಮಾಡಿದಾಗ ಇದುವರೆಗೂ ಆ ಕೋಲಿಂದ ಯಾರನ್ನಾರು ಒಡೆದಿರೋಂಥ ಒಂದೇ ಒಂದು ಉದಾಹರಣೆ ಇದೆಯಾ? ಇಲ್ಲ. ತಟ್ಟೆ ಇಟ್ಕೊಂಡು ನಾಮ ಹಾಕ್ಕೊಂಡು ಹೋಗಿ ಏನು ಕೇಳಲಿಲ್ಲ ಅಂತ ಹೇಳಿದ್ರು. ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟನೇ ಇಸ್ವಿ ತನಕ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಇದೇ ಆಂಜನೇಯ ಅವರು ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾಗಿದ್ದರು. ದಲಿತರದು ಅನಾಥಾಶ್ರಮಗಳು, ದಲಿತರದು ಆರ್ಫನೇಜ್ಗಳು, ಇದರಲ್ಲೆಲ್ಲ ದಿಂಬುಗಳಲ್ಲಿ ಮತ್ತು ಹಾಸಿಗೆಗಳಲ್ಲಿ, ಕಬ್ಬಿಣದ ಮಂಚಗಳಲ್ಲಿ ನಾಮ ಹಾಕದೇನೆ ತಿಂದವ್ರು ಯಾರು ಅಂತ ಇಡೀ ಕರ್ನಾಟಕದ ದಲಿತರಿಗೆ ಗೊತ್ತಿದೆ. ಸಿದ್ದರಾಮಯ್ಯನವರು ಇದೇ ಆಂಜನೇಯ ಅವ್ರನ್ನ ಕರೆದು, ಅದು ಕೆಟ್ಟ ಮಾತು ಹೇಳಬಾರ್ದು, ನನಗೆ ಕಂಟ್ರೋಲ್ ಮಾಡ್ಕೊಳ್ತೀನಿ, ಮುಖ ತುಂಬ ಉಗಿದಿದ್ರು ಇವರಿಗೆ. ದಲಿತರದ್ದು ಹೋಗಿ ತಿಂದಿದೆಯಲ್ಲ ನೀವು, ಗಂಡ ಹೆಂಡತಿ ಇಬ್ಬರು, ನಿಮಗೆ ಮಾನ ಮರ್ಯಾದೆ ಇದೆಯಾ ಅಂತ ಹೇಳಿ. ಏಳರಿಂದ ಎಂಟು ದೊಡ್ಡ ದೊಡ್ಡ ಕಂಟ್ರಾಕ್ಟರ್ಗಳು ಇದನ್ನು ಸಪ್ಲೈ ಮಾಡೋರು ಸಿದ್ದರಾಮಯ್ಯನವ್ರ ಹತ್ರ ಹೋಗಿ, ಗವರ್ನರ್ ಹತ್ರ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ. ಅವಾಗ ನಾಮ ಹಾಕ್ಕೊಳ್ಳದೆ ತಟ್ಟೆ ಹಿಡಿದು ವಸೂಲಿ ಮಾಡಿದ್ದು ಯಾರು ಸ್ವಾಮಿ? ದಲಿತರ ಕೈಯಲ್ಲಿ ಛೀ ಥೂ ಅಂತ ಶಾಪ ಹಾಕ್ಸ್ಕೊಂಡಿದ್ದು ಯಾರು? ಇದೇ ಆಂಜನೇಯ ಅಲ್ವಾ?
ನೀವು ಮುಸ್ಲಿಂ ಅಪೀಸ್ಮೆಂಟ್ ಮಾಡೋ ಒಂದೇ ಒಂದು ಕಾರಣಕ್ಕೆ ಎಲ್ಲವನ್ನ ನೀವು ಸರಿ ಅಂತ ಹೇಳಬೇಡಿ. ಹಿಂದೂಗಳು ಗಣಪತಿ ಉತ್ಸವ ಮಾಡಿದ್ರೆ, ಕಲ್ಲು ಹೊಡೆದ್ರೆ ನಾವು ಒಡೆಸ್ಕೋಬೇಕು. ನಾವು ಈದ್ ಮಿಲಾದ್ ಪ್ರೊಸೆಷನ್ಗಳು ಬಂದಾಗ, ಮೊಹರಂ ಪ್ರೊಸೆಷನ್ ಬಂದಾಗ ಅದು ಅವರ ಅಲ್ಲಾಹುಗೇನೋ ಪ್ರಾರ್ಥನೆ, ಪ್ರವಾದಿ ಮೊಹಮ್ಮದ್ಗೇನೋ ಪ್ರಾರ್ಥನೆ ಅಂತ ಹೇಳಿ ನಾವು ದೂರ ಸರಿದು ಅವರಿಗೆ ಸಹಕಾರ ಮಾಡ್ತೀವಿ. ಆದರೆ ಗಣಪತಿ ಮೆರವಣಿಗೆಯಲ್ಲಿ ಕಲ್ಲು ಬಿದ್ದಾಗ ನಾವು ಕೇಳಬಾರ್ದು. ಹಿಂದ್ ನೋಡೀಗ ಒಬ್ಬ ಮುಸ್ಲಿಮ್ಮು ಕುರಾನಿನ ಪರವಾಗಿ ಮಾತಾಡ್ಬೋದು, ಅಲ್ಲಾಹು ಪರವಾಗಿ ಮಾತಾಡ್ಬೋದು, ಪ್ರವಾದಿಯ ಪರವಾಗಿ ಮಾತಾಡ್ಬೋದು, ಯಾಕಂದರೆ ಅದು ಅವರ ಧಾರ್ಮಿಕ ಸ್ವಾತಂತ್ರ್ಯ. ಒಬ್ಬ ಕ್ರೈಸ್ತ ಯೇಸುವಿನ ಬಗ್ಗೆ, ಜೋಸೆಫಿನ ಬಗ್ಗೆ, ಮದರ್ ಮೇರಿ ಬಗ್ಗೆ ಮಾತಾಡ್ಬೋದು, ಕಮ್ಯಾಂಡ್ಮೆಂಟ್ಗಳ ಬಗ್ಗೆ, ರೆವ್ಯುಲೇಷನ್ಸ್ ಬಗ್ಗೆ, ಎಲ್ಲದರ ಬಗ್ಗೆ ಮಾತಾಡ್ಬೋದು. ಅವ್ರಿಗೆ ಈ ದೇಶದಲ್ಲಿ ಅಧಿಕಾರ ಇದೆ. ಹಿಂದೂ ಒಬ್ಬನಿಗೆ ತೊಂದರೆ ಆದರೆ ನಾವು ಕೇಳಿದ ತಕ್ಷಣ ಕೋಮುವಾದಿಗಳು ಅನ್ನೋ ಒಂದು ಸರ್ಟಿಫಿಕೇಟ್ ಬರ್ತದೆ. ಯಾಕೆ? ನಾವು ಈ ದೇಶದ ಪ್ರಜೆಗಳಲ್ವಾ? ನಮ್ಮ ದೇಶದ ಸಂವಿಧಾನದ ಪ್ರಿಯಾಂಬಲಲ್ಲಿ practice, propagate and profess your religion ಅಂತಿದೆಯಲ್ಲ,
ಅಲ್ಲ, ನಮ್ಮ ಧರ್ಮ ಹಿಂದೂ ಧರ್ಮವನ್ನು ಆಚರಣೆ ಮಾಡ್ಕೊಳ್ಳೋಕ್ಕೂ ನಮ್ಗೆ ಈ ದೇಶದ ಸಂವಿಧಾನದಲ್ಲಿ ಸ್ವಾತಂತ್ರ್ಯ ಇದೆ.
ಇದೆ ಇದೆ ನಾನು ಹೇಳೋದನ್ನು ಒಪ್ತೇನೆ.
ಹಾ, ಅದನ್ನ ಯಾರು ಅಡ್ಡಿಪಡಿಸ್ತಾ ಇಲ್ಲ.
ಆದರೆ ಈ ದೇಶದ ಸಂವಿಧಾನದಲ್ಲಿ ನಮಗೇನು ಫಂಡಮೆಂಟಲ್ ರೈಟ್ಸ್ ಇದೆಯಲ್ಲ, ಅದರಲ್ಲಿ ಮೈನಾರಿಟಿಗಳಿಗೆ ಅವರ ಶಾಲೆಗಳಲ್ಲಿ ಧಾರ್ಮಿಕ ಶಿಕ್ಷಣವನ್ನು ಕೊಡಬಹುದು. ಹಿಂದೂಗಳಿಗೆ ಆ ಬೆನಿಫಿಟ್ ಇಲ್ಲ. ನೀವು ಬೇಕಾದ್ರೆ ಕ್ರಾಸ್ ವೆರಿಫೈ ಮಾಡ್ಕೊಳ್ಳಿ, ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ನಾವು ಹಿಂದೂಗಳು ಮಾಡಿದಂಥ ಪಾಪ ಏನು? ಈಗ ಒಂದು ಮುಸ್ಲಿಂ ಶಾಲೆಯಲ್ಲಿ ಅವರು ಮದರ್ಸಾ ನಡೆಸ್ಬೋದು, ಅವರ ಕುರಾನಿನ ಮತ್ತು ಅವರ ಹದೀತ್ಗಳೇನಿದೆ, ಶಾಹಿ ಅಲ್ ಬುಖಾರಿ, ಶಾಹಿ ಮುಸ್ಲಿಂ, ಇದನ್ನು ಅವರು ಕಲಿಸ್ಬೋದು, ಫತಾವೆ ಆಲಂಗೀರನ್ನು ಕಲಿಸ್ಬೋದು. ಕ್ರಿಶ್ಚಿಯನ್ ಶಾಲೆಗಳಲ್ಲಿ ಮಾಸ್ ಮಾಡಬೇಕಾದ್ರೆ ಮತ್ತು ಒಂದು ನಿರ್ದಿಷ್ಟವಾದಂಥ ಸ್ಟೂಡೆಂಟ್ಸ್ಗೆ ಅವರು ಬೈಬಲ್ಲು, ರೆವಿಲೇಷನ್ಸು ಅವೆಲ್ಲ ಕಲಿಸ್ತಾರೆ. ನಾವು ಹಿಂದೂ ಧರ್ಮದಲ್ಲಿ ಹುಟ್ಟಿ ನಾವು ಏನು ಪಾಪ ಮಾಡಿದ್ದೀವಿ? ಭಗವದ್ಗೀತೆ
ನಮ್ಮ ಶಾಲೆ, ನಾನು ಒಂದು ನಿಮಿಷ, ನೋ ನೋ ನನ್ಗಲ್ಲೊಂದು ಸ್ವಲ್ಪ ಇದೆ ನೋಡಿ.
ಹೇಳಿ,
ನಮ್ಮ ಶಾಲೆಗಳಲ್ಲಿ ನಾವು ಶಾರದಾ ಪೂಜೆ ಮಾಡಿದ್ದೀವಿ, ನಮ್ಮ ಶಾಲೆಗಳಲ್ಲಿ ಓಂ ಶಾಂತಿ ಓಂ ಶಾಂತಿ ಅಂತ ಹಾಡುಗಳನ್ನ ಹಾಡಿದ್ದೀವಿ. ಸೊ ನಿಮ್ ನಿಮ್ಮ ನಿಮ್ಮ ಇನ್ನ ಈಗಿನ ಪರಿಸ್ಥಿತಿಯಲ್ಲೂ ಬಹಳಷ್ಟು ಹಿಂದೂ ಶಾಲೆಗಳಲ್ಲಿ ನಾವು ನಮ್ಮ ನಮ್ಮ ಪ್ರಾರ್ಥನೆಯೊಂದಿಗೆನೆ ಶುರು ಮಾಡ್ತೀವಿ ಮತ್ತು ರಾಷ್ಟ್ರಗೀತೆಯನ್ನು ಆಡ್ತೀವಿ.
ಈಗಿನ ಪರಿಸ್ಥಿತಿ ಹೇಳಿ, ಈಗಿನ ಪರಿಸ್ಥಿತಿ ಹೇಳಿ. ಧಾರವಾಡದಲ್ಲಿ ಧಾರವಾಡದಲ್ಲಿ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನಮಗೂ ಮಾತಾಡಕ್ ಬಿಡ್ಬೇಕು ಮೇಡಮ್.
ನೋ ನೋ ಭಾಸ್ಕರನ್ ಅವರೇ, no in general statements I will not encourage, I will not encourage. ನೋಡಿ, ನೀವು ವಸ್ತುಸ್ಥಿತಿ, ಹೌದು, ನೀವು ಮಾತಾ ಇಷ್ಟೊತ್ತನ ಬಿಟ್ಟಿದ್ದೀನಿ ಇಷ್ಟೊತ್ತನ ಬಿಟ್ಟಿದ್ದೀನಿ ಇಷ್ಟೊತ್ತನ ಬಿಟ್ಟಿದ್ದೀನಿ.
ನೀವು ಕರ್ಸಿರೋದು ನೀವು ಕರ್ಸಿರೋದು ನಮ್ಮನ್ನು ಮಾತಾಡಕ್ ತಾನೆ.
ಟೈಮ್ ಎಷ್ಟು ಗೊತ್ತಾ? ಈಗ ನೀವು ಮಾತಾಡಕ್ ಶುರು ಮಾಡಿ ಆರು ನಿಮಿಷ ಆಯ್ತು.
ಧಾರವಾಡದಲ್ಲಿ ಒಂದು ಶಾಲೆಯಲ್ಲಿ ಒಂದು ಶಾಲೆಯಲ್ಲಿ ಒಂದು ನಿಮಿಷ ರೀ, ಯಾಕೆ ಆ ಶಾಲೆಯವ್ರ ಮಕ್ಕಳಲ್ವಾ?
ಒಂದು ಶಾಲೆ ಬಗ್ಗೆ ಹೇಳ್ಬೇಡಿ, ಒಂದು ಶಾಲೆ ಬಗ್ಗೆ ಮಕ್ಕಳೇ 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 ನೀವ್ ಹೇಳ್ತಿರೋದು ನಮಗ್ ಸ್ವಾತಂತ್ರ್ಯನೇ ಇಲ್ಲ ಈ ಸಂವಿಧಾನದಲ್ಲಿ, ನಾವು ಹಾಡೋದೇ ಇಲ್ಲ.
ಅವ್ರಿಗೆ ಅವ್ರಿಗೆ ರಿಲಿಜಿಯಸ್ ಫ್ರೀಡಮ್ ಇಲ್ವಾ? ಅವ್ರಿಗೆ ರಿಲಿಜಿಯಸ್ ಫ್ರೀಡಮ್ ಇಲ್ವಾ?
No in general in general statement ಬೇಡ. ಅವರಿಗೆ ಹೇಗೆ ಅವರ ಒಂದು ಬೈಬಲ್ ಅನ್ನ ಓದುವ ಮತ್ತು ಅವರ ಯೇಸು ಕ್ರಿಸ್ತನ ಬಗ್ಗೆ, ಪ್ರವಾದಿಗಳ ಬಗ್ಗೆ ಅಥವಾ ತಾವೇ ತಾವೇ ಹೇಳಿದ ಬಗ್ಗೆ, ಕಮ್ಯಾಂಡ್ಮೆಂಟ್ಗಳ ಬಗ್ಗೆ ಮಾತಾಡೋಕ್ಕೆ ಎಷ್ಟು ಸ್ವಾತಂತ್ರ್ಯ ಇದೆಯೋ, ಅವ್ರಿಗೆ ಎಷ್ಟು ನಮಾಜ್ ಮಾಡೋದಕ್ಕೆ ಮತ್ತು ತಮ್ಮ ಒಂದು ಮದರಸಾಗಳಲ್ಲಿ ಧಾರ್ಮಿಕ ವಿಚಾರಗಳನ್ನು ಹಂಚ್ಕೊಳ್ಳೋದಕ್ಕೆ ಅವ್ರಿಗೆ ಎಷ್ಟು ಸ್ವಾತಂತ್ರ್ಯ ಇದೆಯೋ, ಅದೇ ರೀತಿ ನಮಗೂ ಕೂಡ ಸ್ವಾತಂತ್ರ್ಯ ಇದೆ. ಯಾರು ನಮ್ಮನ್ನು ತಡೆದಿಲ್ಲ.
ನಮ್ಮನ್ನ ಯಾರು ತಡೆದು? ಮುಸಲ್ಮಾನರು ಬಂದು ತಡೆದಿದ್ದಾರೆ, ಕ್ರಿಶ್ಚಿಯನ್ರು ಬಂದು ತಡೆದಿದ್ದಾರೆ.
ನಮ್ಮ ನಮ್ಮ ಶಾಲೆಗಳಲ್ಲಿ ನಾನು ಮುಸಲ್ಮಾನರಂತ ಹೇಳ್ತಿಲ್ಲ ಮೇಡಮ್, ನೀವು ಡಿಬೇಟ್ ಎಲ್ಲಿಂದ ಎಲ್ಲಿಗೋ ತೊಗೊಂಡೋಗ್ಬೇಡಿ.
ನಮ್ ನೋ, ತಡೆದಿಲ್ಲ ತಡೆದಿಲ್ಲ ನೋ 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 ಇಲ್ಲ, ನೀವೇ ತೆಗೆದಿದ್ದು, ನಾನ್ ನೀವೇ ಹೇಳಿದ್ದು ಶಾಲೆಗಳ ವಿಚಾರ, ನಾನಲ್ಲ.
ನಾನು ಹೇಳ್ತಾ ಇರೋದು ನಮ್ಮ ಶಾಲೆಗಳಲ್ಲಿ ಧಾರ್ಮಿಕ ಶಿಕ್ಷಣಕ್ಕೆ ಅವಕಾಶ ಇದೆಯಾ?
ನೀವು ತೆಗ್ದಿದ್ದು ಶಾಲೆ ವಿಚಾರ ಭಾಸ್ಕರನ್, ನೀವು ತೆಗ್ದಿರೋದು ವಿಚಾರ ನಾನಲ್ಲ.
ನಮ್ಮ ಶಾಲೆಗಳಲ್ಲಿ ಧಾರ್ಮಿಕ ಶಿಕ್ಷಣಕ್ಕೆ ಅವಕಾಶ ಇದೆಯಾ ಅಷ್ಟು ಹೇಳಿ.
ನೀವು ಇರೋ ಸಬ್ಜೆಕ್ಟ್ ಬಿಟ್ಟು ಮಾತಾಡಿದ್ದು ನೀವು.
ಸಂವಿಧಾನದ ಪ್ರಕಾರ ಇಲ್ಲ, ಇಲ್ಲ, ನಾನಿಲ್ಲೇ ಪ್ರೂವ್ ಮಾಡ್ತೀನಿ.
ಇದೆ ಇದೆ, ಯಾಕಿಲ್ಲ ಅವ್ರು? ಅಲ್ಲ ಒಂದ್ ನಿಮಿಷ, ಯಾಕೆ ನೋಡಿ, ಪ್ರತಿ ಶಾಲೆಯಲ್ಲೂ ನಾವು ಶಾರದಾ ಪೂಜೆ ಮಾಡ್ತೀವಿ, ಪ್ರತಿ ಶಾಲೆಯಲ್ಲೂ ಶಾರದಾ, ಆ ಸ್ವಾತಂತ್ರ್ಯ ನನ್ನ ಸಂವಿಧಾನ ಕೊಟ್ಟಿದೆ.
ಆರ್ಟಿಕಲ್ ಟ್ವೆಂಟಿ ನೈನ್ ತರ್ಟಿ ಓದ್ಕೊಳ್ಳಿ. ಶಾರದಾ ಪೂಜೆ ಮಾತ್ರ ಧಾರ್ಮಿಕ ಸ್ವಾತಂತ್ರ್ಯ ಅಲ್ಲ ಮೇಡಮ್. ನಾನು ಹೇಳ್ತಾ ಇರೋದು ನಮ್ಮ ಧಾರ್ಮಿಕ ಗ್ರಂಥಗಳ ಬಗ್ಗೆ, ನೀವು ಹೇಳ್ತಾ ಇರೋದು ಶಾರದಾ ಪೂಜೆ ಬಗ್ಗೆ.
ನೋ, ನೀವು ಡಿವಿಯೇಟ್ ಆಗ್ತಾ ಇದ್ದೀರಿ, ಸಬ್ಜೆಕ್ಟ್ ಅದಲ್ಲ, ಸಬ್ಜೆಕ್ಟ್ ಅದಲ್ಲ, ಸಬ್ಜೆಕ್ಟ್ ಅದಲ್ಲ. ಆಯ್ತು, ಓಕೆ, ನಾವು ಮುಂದಕ್ಕೆ ಹೋಗ್ತೀನಿ, ಇನ್ನೊಬ್ಬ ಗೆಸ್ಟ್ನ ಮಾತಾಡ್ತೀನಿ. ಸರ್ ಶಶಿಕಾಂತ್ ಅವರೇ, ಇವತ್ತು ನಾನು ನಮಸ್ತೆ ಸದಾ ವತ್ಸಲೆ ವರ್ಸಸ್ ನಮಾಜ್ ಅನ್ನೋದನ್ನ ಎನ್ಕರೇಜ್ ಮಾಡಲ್ಲ. ಅದು ನಮಸ್ತೆ ಸದಾ ವತ್ಸಲೆ ಆಗಿರ್ಬೋದು ಅಥವಾ ನಮಾಜ್ ಆಗಿರ್ಬೋದು. ಪಬ್ಲಿಕ್ ಪ್ಲೇಸಲ್ಲಿ ನಿಮಗೆ ಆದಂಥ ಸ್ಥಳಗಳಿರುವಂಥ ಸಂದರ್ಭದಲ್ಲಿ ನಾನು ಎಲ್ಲಂದ್ರೆ ಅಲ್ಲಿ ಕೂತ್ ಬಿಡ್ತೀನಿ, ನಾನು ನಮಾಜ್ ಮಾಡ್ಬಿಡ್ತೀನಿ, ಎಲ್ಲಂದ್ರೆ ಅಲ್ಲಿ ಕೂತ್ ಬಿಡ್ತೀನಿ, ನಾನು ಭಜನೆ ಮಾಡ್ತೀನಿ, ನಾನು ಎಲ್ಲಂದ್ರೆ ಅಲ್ಲಿ ರಸ್ತೆ ಮಧ್ಯೆ ಕೂತು ಬಿಡ್ತೀನಿ, ನಾನು ಇನ್ನೊಂದು ಪ್ರೇಯರ್ ಮಾಡ್ತೀನಿ ಅಂತ ಅಂದರೆ ಸಾರ್ವಜನಿಕರಿಗೆ ಕಿರಿಕಿರಿ. ನಿಮಗೆ ಆದಂಥ ಸ್ಥಳಗಳು ಇವೆ ಅಂತ. ಈವನ್ ಏರ್ಪೋರ್ಟಲ್ಲಿ, ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟಲ್ಲಿ ಟರ್ಮಿನಲ್ ಒನ್ ಮತ್ತು ಟರ್ನಿಮ ಟರ್ಮಿನಿ ಟರ್ಮಿನಲ್ ಟೂ ಅಲ್ಲಿ ನಿಮ್ಮ ಪ್ರಾರ್ಥನೆಗೆ ಅವಕಾಶ ಕೊಡೋದಕ್ಕೆ ಸ್ಥಳಗಳಿವೆ, ಇದಾವೆ. ಅಲ್ಲಿ ನೀವು ಹೋಗಿ ಅಲ್ಲಿ ಮಾಡ್ಕೋಬಹುದು ನಮಾಜ್ನ, ನೀವು ಅಲ್ಲಿ ಮಾಡ್ಕೋಬಹುದು. ಅಲ್ಲಿ ಪ್ರೇಯರ್ ಮಾಡ್ತಿರೋ ಅಥವಾ ಯೋಗ ಮಾಡ್ತಿರೋ ಅಥವಾ ಇನ್ನೇನಾದರೂ ಅದೇನು ಮೆಡಿಟೇಷನ್ ಮಾಡ್ತಿರೋ ಮಾಡ್ಬೋದು. ಅದನ್ನ ಬಿಟ್ಬಿಟ್ಟು ನೀವು ಹೊರಗಡೆ ನಿಂತ್ಕೊಂಡು ನಾನು ಸಾಮೂಹಿಕವಾಗಿ ನಮಾಜ್ ಮಾಡ್ತೀನಿ ಅಂತಂದ್ರೆ ನೀವು ಈ ವ್ಯವಸ್ಥೆಯಲ್ಲಿ ಕಾನೂನುಗಳನ್ನ ಪಾಲಿಸಬೇಕಾಗತ್ತೆ, ಹೌದಲ್ವಾ ಸರ್?
ನೀವು ಹೇಳಿದೆಲ್ಲವನ್ನು ನಾನು ಒಪ್ಪುತ್ತೇನೆ.
ಹಾಂ
ಇವರು ಏನು ಮಾಡ್ತಾರೆ ಅಂದರೆ, ಧಾರ್ಮಿಕತೆ ಅನ್ನೋದಿದೆಯಲ್ವಾ, ಅದು ಕಾನೂನನ್ನು ಭಂಜನೆ ಮಾಡಿದರೆ ಅದನ್ನು ಸಹಿತ ನಾವು ವಿರೋಧಿಸ್ತೇವೆ, ಅದು ಯಾವುದೇ ಧರ್ಮದವರಾಗಿರಲಿ.
ಹಾಂ ಹ್ಞೂ ಕರೆಕ್ಟ್. ಹ್ಞೂ
ಆದ್ದರಿಂದ ದ್ವೇಷ ರಾಜಕೀಯ, ದ್ವೇಷ ಸಿದ್ಧಾಂತ ಇದೆಯಲ್ಲ, ಇವು ಯಾರೇ ಮಾಡಲಿ, ಅವ್ರು ಮುಸ್ಲಿಂ ಆದರೂ ಮಾಡಲಿ, ಹಿಂದೂ ಅವರು ಮಾಡಲಿ, ಭಾಸ್ಕರ್ನಾದರೂ ಮಾಡಲಿ, ನಮ್ಮ ಶರೀಫ್ ಅವರು ಮಾಡಲಿ, ಯಾರು ಮಾಡಿದರೂ ಅದನ್ನು ವಿರೋಧಿಸಬೇಕಾದ್ದು ಮೊದಲನೇದಾಗಿ.
ಹ್ಞೂ
ಎರಡನೇದಾಗಿ, ಈ ದೇಶದ ಕಾನೂನು ಏನು ಹೇಳುತ್ತೆ ಅಂದರೆ, ಬೇರೆಯವರಿಗೆ ತೊಂದರೆ ಕೊಡದ ಹಾಗೆ ನಿಮ್ಮ ಧರ್ಮವನ್ನು ನೀವು ಆಚರಿಸಿ ಅಂತ ಹೇಳುತ್ತೆ. ಇಲ್ಲಿಯೂ ಸಹಿತ ಈಗ ಏರ್ಪೋರ್ಟಲ್ಲಿ ಅವರು ನಮಾಜ್ ಮಾಡಿದರು, ಆಯಿತಾ? ನಮಾಜ್ ಮಾಡಿದರು, ಅದರ ಅರ್ಥ ಏನು ಅಂತಂದರೆ, ಓ ನೋಡಿದ್ರೆ ಸಿದ್ದರಾಮಯ್ಯನವರೇ ಅಲ್ಲಿ ನಮಾಜ್ ಮಾಡ್ತಾರೆ. ಸ್ವಾಮಿ, ನೀವು ನಮಗೆ ಗೊತ್ತಿರೋ ಈ ಹಿಂದೆ ಎಲ್ಲ ಏರ್ಪೋರ್ಟ್ಗಳಲ್ಲಿ, ಮುಂಬೈ ಏರ್ಪೋರ್ಟ್, ಭುವನೇಶ್ವರಿ ಏರ್ಪೋರ್ಟ್ ಎಲ್ಲದರಲ್ಲೂ ಭಜನೆ ಮಾಡಿದ್ದಾರೆ, ನೃತ್ಯ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಈ ಒಂದು
ಇವ್ರದೇ ಕಾನೂನಲ್ವಾ ಸರ್?
ಅದೇ ಯಾರು ಪ್ರಶ್ನೆ ಮಾಡಿಲ್ವಾ?
ಶಶಿಕಾಂತ್ ಅವರು ಇವ್ರದೇ, ಪ್ರಿಯಾಂಕ್ ಖರ್ಗೆ ಅವರು ಕೊಟ್ಟಿರುವಂತಹ ಸಲಹೆ ಮೇರೆಗೆ ಇವ್ ಇವ್ರದೇ ಕಾನೂನಲ್ವಾ? ಈಗ ಧಾರವಾಡ ಕೋರ್ಟಲ್ಲಿ ಅದಕ್ಕೆ ಇವಾಗ ಸ್ಟೇ ಕೊಟ್ಟಿದ್ದಾರೆ. ಅದ್ರ ಅವರು ತಂದಿರುವಂತಹ, ಇವರು ಸಚಿವ ಸಂಪುಟದಲ್ಲಿ ತೆಗೆದುಕೊಂಡಂತಹ ನಿರ್ಧಾರದ ಪ್ರಕಾರ ಯಾವುದೇ ಸಾರ್ವಜನಿಕ ಸ್ಥಳಗಳಲ್ಲಿ ಮತ್ತು ಯಾವುದೇ ಶಾಲಾ ಆವರಣಗಳಲ್ಲಿ ವಿದೌಟ್ ಪ್ರಿಯರ್ ಇನ್ಫಾರ್ಮ್ ಇದು ಪರ್ಮಿಷನ್ ನೀವು ಈ ರೀತಿಯಾದಂತಹ ಆಚರಣೆಗಳನ್ನು ಅಥವಾ ಚಟುವಟಿಕೆಗಳನ್ನು ನಡೆಸುವಂತಿಲ್ಲ ಅಂತ. ಸೊ ಸಾಮೂಹಿಕವಾಗಿ ಒಂದು ಹತ್ತು ಹದಿನೈದು ಜನ ಸೇರಿ ನಾವು ಪ್ರಾರ್ಥನೆ ಮಾಡ್ತೀವಿ ಅಂದ್ರೆ ನೀವು ಪರ್ಮಿಷನ್ ಕೇಳಬೇಕಪ್ಪ.
ನಮ್ಮ
ಎಲ್ಲಂದ್ರೆ ಅಲ್ಲಿ ಹಾಸ್ಕೊಂಡು ನೀವು ಪ್ರೇಯರ್ ಮಾಡ್ತೀನಿ, ಎಲ್ಲಂದ್ರೆ ಹಾಸ್ಕೊಂಡು ಭಜನೆ ಮಾಡ್ತೀನಿ ಅಂದ್ರೆ ಹಂಗೆ ನಡೆಯಲ್ಲ ನೆಲದ ಕಾನೂನಲ್ಲಿ.
ಈ ಎರಡನ್ನೂ ವಿರೋಧಿಸಬೇಕಾಗಿದೆ ನಾವು.
ಎರಡನ್ನೂ ವಿರೋಧಿಸ್ತೀವಿ, ಎರಡನ್ನೂ ವಿರೋಧಿಸ್ತೀವಿ.
ಎರಡೂ ಧರ್ಮ ಎರಡೂ ಧರ್ಮದ ಆಚರಣೆಗಳು ಸಾರ್ವಜನಿಕರಿಗೆ ತೊಂದರೆ ಕೊಡ್ತಾ ಇದ್ರೆ ಅದನ್ನು ನಾವು ವಿರೋಧಿಸಬೇಕಾದ ನಮ್ಮ ಕೆಲಸ.
ಹೌದು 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 ಹೌದು, ವಿರೋಧಿಸ್ಬೇಕು, ಹೌದು.
ಆದ್ದರಿಂದ ನೀವು ಯಾವ ಧರ್ಮದವರು ಅನ್ನೋದು ನಮ್ಗೆ ಮುಖ್ಯ ಆಗೋದಿಲ್ಲ.
ಆದರೆ